ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿಯ ಅಪ್ಡೇಟ್ಗಳು ಬಂದಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ವಿಡಿಯೋನ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ಹಾಗೆ ಅದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನಿಮ್ಗೆ ಯಾವ್ದಾದ್ರು ಮಾಹಿತಿ ಬಗ್ಗೆ ವಿಡಿಯೋಸ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ವಿಷಯದ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ಮಾಹಿತಿ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತೀನಿ. ಓಕೆ, ಏನಪ್ಪ ವಿಷಯ ಅಂದರೆ, ಗೃಹಲಕ್ಷ್ಮಿ 1, 2 ಕಂತು ಬಂದಿದೆ ನಮಗೆ, ಇನ್ನು ಮುಂದಿನ ಕಂತು ಬಂದಿಲ್ಲ, 3, 4ನೇ ಕಂತಿಂದ ಹಣನೇ ಬಂದಿಲ್ಲ ಅಂತ ನೀವು ಕೇಳ್ತಾ ಇದ್ದೀರಾ. ಅಂಥವ್ರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರೋದೇನೆಂದರೆ, ಈಗ ಬ್ಯಾಂಕ್ ಕಡೆಯಿಂದ ಸ್ಕ್ಯಾಮ್ ಆಗ್ತಿದೆ ಅಂದರೆ ನಾವು ನಿಮಗೆ ಆಧಾರ್ ಸೀಡಿಂಗ್ ಮಾಡಿಕೊಡ್ತೀವಿ, ಅದು ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ ಅಂತ ನಿಮ್ಮ ಹತ್ರ OTP ಇಸ್ಕೊಂಡು ಹಣನ ಅವ್ರು ತಗೋತಾ ಇದ್ದಾರೆ. ಅದರಿಂದ ನೀವು ಯಾರಿಗೂ ಕೂಡ ಯಾವುದೇ ರೀತಿಯ OTPಗಳನ್ನ ಕೊಡಬೇಡಿ ಅಂತ ಇದೊಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಹೌದು, ಹಣ ಹಾಕ್ತಾಯಿದ್ದೀವಿ, ಆದರೆ ನಿಮಗೆ ಬರ್ತಾ ಇಲ್ಲ, ಅದರಿಂದಾಗಿ ನಿಮ್ಮ ಹಣನ ಸ್ಕ್ಯಾಮರ್ ತಗೋತಾ ಇದ್ದಾರೆ ಅನಿಸುತ್ತೆ, ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನಿಮ್ಗೆ ಯಾವುದೇ ರೀತಿ ಬೇಕು ಮಾಹಿತಿ ಬೇಕು ಅಂದರೆ ನೀವು ಬ್ಯಾಂಕಲ್ಲೇ ಹೋಗಿ ಅಲ್ಲಿ ವಿಚಾರಿಸಿ, ನಿಮಗೆ ಯಾವುದೇ ರೀತಿ ಏನು ಫೆಸಿಲಿಟಿ ಬೇಕು ಅಂದರೆ ನೀವು ಅಲ್ಲಿ ಮಾಡಿಸ್ಕೊಳ್ಳಿ. ಅದ್ರ ಬದಲು ಫೋನಲ್ಲಿ OTP ಹೇಳೋದು ಇಲ್ಲ ಯಾರಿಗಾರು ಮಾಹಿತಿ ಕೊಡೋದು ಆ ಥರ ಏನೂ ಮಾಡಬೇಡಿ ಅಂತ ಕೂಡ ಹೇಳಿದ್ದಾರೆ. ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ಈಗಾಗಲೇ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ನಾನು ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ. ನೀವು ಹಿಂದಿನ ವೀಡಿಯೋ ಎಲ್ಲ ನೋಡಿಲ್ಲ ಅಂದರೆ ನೋಡ್ಕೊಬನ್ನಿ. ಹಾಗೆ ಈಗ 7ನೇ ಕಂತಿನ ಹಣ ಆಗಲೇ 1% ಜನಕ್ಕೆ ಹಣ ಬಿಡುಗಡೆ ಆಗಿದೆ. ನಿಮಗೂ ಕೂಡ ಇನ್ನೇನು ಬರುತ್ತೆ, ಈ ವಾರದಲ್ಲಿ ಬರ್ಬೋದು, ಇಲ್ಲ ಮುಂದಿನ ವಾರದಲ್ಲಿ ಎಲ್ಲ ಕ್ಲಿಯರ್ ಔಟ್ ಆಗುತ್ತೆ. ಈಗ 1% ಇಲ್ಲ 2% ಹಣನ ಬಿಡುಗಡೆ ಮಾಡಾಗಿದೆ. 1-2% ಜನಕ್ಕೆ ಹಣನ ಬಿಡುಗಡೆ ಮಾಡಲಾಗಿದೆ. ನಿಮಗೂ ಕೂಡ ಇನ್ನೇನು ಬರೋವಂಥ ಚಾನ್ಸಸ್ ಇದೆ. ಇವತ್ತು ಬರ್ಬೋದು, ಇಲ್ಲ ನಾಳೆ ಬರ್ಬೋದು. ಎಲ್ಲ ಒಟ್ಟಿನಲ್ಲಿ ಮೂರನೇ ವಾರದಲ್ಲಿ ಎಲ್ಲರಿಗೂ ಕ್ಲಿಯರ್ ಆಗುತ್ತೆ 7ನೇ ಕಂತಿನ ಹಣ. ಹಾಗೆ ಪೆಂಡಿಂಗ್ ಹಣನೂ ಕೂಡ ಆಗ್ತಾ ಇದ್ದಾರೆ, ನಿಮಗೂ ಕೂಡ ಬರ್ಬೋದು. ಆದರೆ ಮಾರ್ಚ್ 30 ಗಂಟ ಪೆಂಡಿಂಗ್ ಹಣಕ್ಕೆ ಸಮಯನ ತೊಗೊಂಡಿದ್ದಾರೆ. ನಿಮಗೂ ಕೂಡ ಹಣ ಬಂದೇ ಬರುತ್ತೆ. ಎಲ್ಲ ರೀತಿಯ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿ ನಿಮಗೂ ಕೂಡ ಹಣ ಬರೋವಂಥ ಚಾನ್ಸಸ್ ಇರುತ್ತೆ. ಅದರಿಂದಾಗಿ ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಣ ಬಿಡುಗಡೆಗೆ ಎಲ್ಲ ರೆಡಿ ಆಗಿದೆ ಅಂತ ಹೇಳ್ತಾ, ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂತ ಅಂದರೆ, ನೀವೇನಾದ್ರು ಈಗ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿರ್ತೀರಾ, ಇಲ್ಲ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿಸಿರ್ತೀರಾ, ಇಲ್ಲ ಅಕೌಂಟ್ ಚೇಂಜ್ ಮಾಡಿಸಿರ್ತೀರಾ, ಇಲ್ಲ ಇದೇ ರೀತಿ ಯಾವ್ದಾದ್ರು ಪ್ರಾಬ್ಲಮ್ ಇದ್ದು ಅದನ್ನು ಸರಿ ಮಾಡಿರ್ತೀರ ಅಂದ್ಕೊಳ್ಳಿ, ಅಂಥವ್ರಿಗೆ ಈ ತಿಂಗಳ ಹಣ ಬರಲ್ಲ, 7ನೇ ಕಂತಿನ ಹಣ ಬರಲ್ಲ. ಅದು ನೆಕ್ಸ್ಟ್ ತಿಂಗಳಿಗೆ 8ನೇ ಕಂತಿನ ಹಣ ಜೊತೆ ನಿಮಗೆ ಟೋಟಲಾಗಿ 4,000 ಹಣ ಬರ್ಬೋದು. ಹಾಗೆ ಇದು ಮೇನ್ ವಿಷಯ ಆಗಿರುತ್ತೆ. ಇದನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಏನಂದರೆ, ಯಾರ್ಯಾರು ಆಧಾರ್ ಕಾರ್ಡ್ ತಿದ್ದುಪಡಿ ಇಲ್ಲ ಆಧಾರ್ ಸೀಡಿಂಗ್, ಆಧಾರ ಕಾರ್ಡ್ ಇದು ಏನಾದ್ರು ನೇಮ್ ಇಲ್ಲ ನಂಬರ್ಸ್ ಏನಾದ್ರು ಚೇಂಜ್ ಮಾಡಿದರೆ ಅಂಥವ್ರಿಗೆ ಈ ತಿಂಗಳು ನಾವು ಹಣನ ಹಾಕ್ತಾಯಿಲ್ಲ ಅಂತ ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹೀಗಾಗಿ ಗೃಹಲಕ್ಷ್ಮಿ ಹಣ ಕೆಲವೊಬ್ಬರಿಗೆ ಈ ತಿಂಗಳು ಬರ್ಬೋದು, ಇಲ್ಲಾಂದರೆ ಬರ್ದಲ್ಲೇನೂ ಇರ್ಬೋದು. ಯಾಕಂದರೆ ಅವರು ಏನಾದ್ರು ಪ್ರಾಬ್ಲಮ್ ಸಿಚುವೇಷನಲ್ಲಿ ಇಲ್ಲ ತಾಂತ್ರಿಕ ದೋಷಗಳಿಂದ ಕೂಡ ನಿಮಗೆ ಪೆಂಡಿಂಗ್ ಹಣ ಮತ್ತು ಗೃಹಲಕ್ಷ್ಮಿ 7ನೇ ಕಂತಿನ ಹಣ ಯಾರ್ಯಾರು ತಿದ್ದುಪಡಿ ಮಾಡಿಸಿರ್ತೀರ ಅಂಥವ್ರಿಗೆ ಬರಲ್ಲ. ಮತ್ತು ಪೆಂಡಿಂಗ್ ಹಣ ಇರೋರಿಗೂ ಕೂಡ ಈ ಸಲ ಒಂದಿಷ್ಟು ಜನಕ್ಕೆ ಬರುತ್ತೆ, ಎಲ್ಲರಿಗೂ ಕೂಡ ಈ ಸಲನೂ ಕೂಡ ಹಣ ಬರಲ್ಲ, ಅಂದರೆ ಪೆಂಡಿಂಗ್ ಹಣ ಅವ್ರಿಗೆ ಮಾತ್ರ. ಹಾಗೆ ಇವತ್ತಿನ ವೀಡಿಯೋದ ವಿಷಯ ಇಷ್ಟೇ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಿಮಗೆ ಯಾವುದೇ ರೀತಿ ಮಾಹಿತಿ ಬೇಕು ಅಂದರೂ ಕೂಡ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿ ವೀಡಿಯೋ ಮಾಡಿ ನಿಮಗೆ ಮಾಹಿತಿನ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ಸರ್ಕಾರದಿಂದ ಕೆಲವೊಂದು ರೈತರಿಗೆ ಮತ್ತು ರೇಷನ್ ಕಾರ್ಡ್ ತಿದ್ದುಪಡಿ, ಇದೇ ರೀತಿಯ ಅನೇಕ ರೂಲ್ಸ್ಗಳು ಮತ್ತು ಅನೇಕ ವೀಡಿಯೋ ಮಾಹಿತಿಗಳನ್ನು ನಾನು ಇಲ್ಲಿ ಕೊಡ್ತಾ ಇರ್ತೀನಿ. ನನ್ನ ಚಾನಲ್ಗೆ ವಿಸಿಟ್ ಮಾಡಿ. ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಮಾತ್ರ ಕೇಳ್ಕೊತೀನಿ ಅಂತ ಹೇಳ್ತಾ, ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂಥವ್ರಿಗೆ ಪ್ಲೀಸ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye. ಹಾಗೆ 7ನೇ ಕಂತಿನ ಹಣ ಏನಾದ್ರು ನಿಮಗೆ ಬಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಅದರಿಂದ ಇನ್ನೊಬ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಓ 7ನೇ ಕಂತಿನ ಹಣ ಹಾಕಿದ್ದಾರೆ ಅಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.